ಹಾಯ್ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಮಾಡ್ತಿರೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಏನಂದರೆ ನಾವು ಊರಲ್ಲಿದ್ವು ಅಂತ ಹೇಳಿದ್ನಲ್ಲ, ಅಲ್ಲಿ ಪಿತೃಪಕ್ಷಕ್ಕೆ ಮನೆ ಮೇಲೆ ಎಡೆ ಹಿಡಿದಿದ್ವು. ಏನಂತಂದರೆ ಅದು ಅವತ್ತೇ ಹೇಳಿದ್ದೆ ನಾನು, ಅದು ಕಾಗೆ ಬಂದು ತಿಂದರೆ ನಾವು ಮಾಡಿದ್ದು ಸಾರ್ಥಕ ಆಯಿತು ಅಂತ ಹೇಳ್ಬಿಟ್ಟು. ಅವರು ಹಿರಿಯವರೇ ಬಂದು ತಿಂದಂಗೆ ಕಾಗೆ ಬಂದು ತಿಂದರೆ. ಆದರೆ ಇಲ್ಲಿ ಏನಾಯ್ತಂತ ಅಂದರೆ ಕಾಗೆ ಬಂದು ತಿಂತು, ಆದರೆ ನಮ್ಮೂರಲ್ಲಿ ಮಂಕಿ ಇತ್ತು. ಮಂಕಿಗಳು ಒಂದು ಮೂರ್ನಾಲ್ಕು ಇದ್ದಾವೆ, ಅಂದರೆ ಸುಮಾರು ಒಂದು 2-3 ವರ್ಷದಿಂದ ಇದ್ದಾವೆ. ಅವು ಬಂದ್ಬಿಟ್ಟು ಪಿತೃಪಕ್ಷದ ಊಟ ಎಲ್ಲ ಅವೇ ಮಾಡಿದ್ವು ಬೆಳಗ್ಗೆ ಟೈಮು. ಯಾರಾದರೂ ತಿನ್ನಲಿ, ಒಟ್ಟಿನಲ್ಲಿ ಯಾವ ಪ್ರಾಣಿಗಳು ತಿಂದರೂ ಒಳ್ಳೆಯದೇ. ಮಂಕಿನ ಮಾರುತಿ ಅಂತ ಹೇಳ್ತಾರೆ, ಅದನ್ನು ತಿಂದ್ರೂ ಅದು ತಿಂದ್ರೂ ನಮಗೆ ಒಂಥರ ತೃಪ್ತಿ ಆಯಿತು. ಎಲ್ಲ ಬಂದು ಹೆಂಗೆ ಜನಗಳು ಊಟ ಮಾಡ್ತಾರೋ ಅದೇ ಥರ ತಿಂತಾಯಿದ್ವು. ಫಸ್ಟೆಲ್ಲ ಒಂದು ಬಂದು ಸೇರ್ಕಂತು ಮಂಕಿ ನಮ್ಮೂರಿಗೆ, ಇವಾಗ ಮೂರಾಗಿದ್ದಾವೆ. ಎಲ್ಲ ಎಡೆನೂ ಎಲ್ಲರ ಮನೇಲಿ ಎಡೆ ಹಿಡ್ದಿತ್ತೆಲ್ಲ ಅವೇ ತಿನ್ಕೊಂಬಂದ್ವು. ನಮ್ಮ ಮನೇಲೂ ಹಾಗೆ ಅವೇ ತಿಂತಾಯಿದ್ವು. ನಾವೆಲ್ಲ ನೋಡ್ಬಿಟ್ಟು ಎಂಜಾಯ್ ಮಾಡ್ತಿದ್ವು. ಆ ಎರಡು ಪರವಾಗಿಲ್ಲ, ಸ್ವಲ್ಪ ಸಣ್ಣಕ್ಕಿದ್ದಾವೆ. ಇದಂತೂ ತುಂಬ ದಪ್ಪ ಇತ್ತು. ನಾವು ಹತ್ರದಿಂದ ವೀಡಿಯೋ ಮಾಡೋಕ್ಕೆ ಭಯ ಆಗ್ತಿತ್ತು. ಇದೇನಂತಂದರೆ ವೀಡಿಯೋ ಮಾಡ್ತಿದ್ರೆ ಮೇಲೆ ಎಗ್ರು ಬಿಡುತ್ತೆ. ಮತ್ತು <clears throat> ಮನೆ ಒಳಗಡೆ ಎಲ್ಲ ಬಂದ್ಬಿಟ್ಟು ನೀವು ಬಾಳೆಹಣ್ಣು ಇಟ್ಟಿರಿ, ತೆಂಗಿನಕಾಯಿ ಇಟ್ಟಿರಿ, ಯಾವುದು ಬ್ರೆಡ್ಡು ನಾವು ಅಬ್ಸರ್ವ್ ಮಾಡಿದ್ದೀವಿ, ಪ್ರತಿಯೊಂದನ್ನು ಬಂದು ತಗೊಂಡೋಗ್ಬಿಡುತ್ತೆ. ಅದು ಸುಮ್ಮನೆ ಇದ್ದರೆ ಏನೂ ಮಾಡೋದಿಲ್ಲ. ತಗೊಂಡೋಗ್ಬೇಕಾದ್ರೆ ನಾವೇನಾದರೂ ಕೋಲು ತಗೊಂಡು ಹೋದರೆ ಅದು ಮೇಲೆ ಬಂದ್ಬಿಡುತ್ತೆ. ಅದೇ ಭಯ ಆಗ್ತಿತ್ತು. ನಾವು ನಿಧಾನಕ್ಕೆ ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ದೆ, ಸುಮ್ಮನೆ ತಿಂತಿ ಅಂತ ಹೇಳ್ಬಿಟ್ಟು. ಮತ್ತು ಮಕ್ಕಳುಗಳೆಲ್ಲ ನೋಡಿ ತುಂಬ ಇಷ್ಟಪಡ್ತಿದ್ವು, ಎಷ್ಟು ಚೆನ್ನಾಗಿ ಊಟ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು. ನಮ್ಮ ಥರನೇ ಊಟ ಮಾಡ್ತಾಯಿತ್ತು ಅದನ್ನು. ಚಕ್ಲಿ, ಕೋಡ್ಬಳೆ, ವಡೆ ಎಲ್ಲ ತಿಂತಿತ್ತು. ಅವು ಅಷ್ಟೇ, ಇನ್ನೆರಡೂ ಅಷ್ಟೇ ಮೊದಲೇ ಬಂದು ತಿನ್ಕೊಂಡು ಹೋದ್ವು ಅವೂ. ಅದಾದಮೇಲೆ ಈ ದೊಡ್ಡ ಮಂಕಿ ಬಂದು ತಿಂತಾಯಿದೆ ಇವಾಗ. ಈ ಒಂದು 2-3 ವರ್ಷದಿಂದ ನಮ್ಮ ಊರಲ್ಲೇ ಇದ್ದಾವೆ. ಏನಂತ ಅಂದರೆ ನೋಡಿ, ಇಲ್ಲಿ ವಡೆ, ಕೋಡ್ಬಳೆ, ಚಕ್ಲಿ ಈ ಥರದೇ ತಿಂತಾಯಿದ್ವು. ಸೇಮು ನಾವು ಹೆಂಗೆ ತಿಂತೀವಿ ಅದೇ ಥರ ತಿಂತಾಯಿತ್ತು. ಇವೇನಂತ ಅಂದರೆ ಇವು ಮನೆ ಒಳಗಡೆ ಎಲ್ಲ ಹೊರಗಡೆನೂ ಅಷ್ಟೇ ಏನು ಬಿಡೋದಿಲ್ಲ. ಬಾಳೆ ಗಿಡ ಎಲ್ಲ ಹಾಕಿರ್ತಾರಲ್ಲ, ಎಲ್ಲನೂ ಧ್ವಂಸ ಮಾಡಾಕುತ್ತೆ. ಬಾಳೆ ಗಿಡದಲ್ಲಿ ಬಾಳೆಕಾಯಿ ಬಿಟ್ಟರೆ ಇನ್ನೂ ಚಿಕ್ಕ ಚಿಕ್ಕದು ಅದನ್ನೆಲ್ಲ ಕಿತ್ತು ತಿಂದಾಕುತ್ತೆ. ಆಮೇಲೆ ತೆಂಗಿನ ಮರದಲ್ಲೂ ಅಷ್ಟೇ, ತೆಂಗಿನಕಾಯಿ ಬಿಟ್ಟಿರುತ್ತಲ್ಲ ಸಣ್ಣ ಸಣ್ಣದು, ಇನ್ನು ಬಲ್ತಿರೋದೆಲ್ಲ ಎಳೆದು ಅದನ್ನೆಲ್ಲ ಕಿತ್ತು ಎಲ್ಲನೂ ಕಚ್ಚಿ ಕಚ್ಚಿ ಹಾಕುತ್ತೆ. ಸೀಬೆಕಾಯಿ ಏನು ಬಿಡೋದಿಲ್ಲ, ಎಲ್ಲನೂ ತಿಂದು ಹಾಕ್ತಾನೇ ಇರುತ್ತೆ. ನೋಡಿ ಈ ಥರ ಫುಲ್ಲು ಪಾಪು ಮರಿನೂ ಅಷ್ಟೇ ಓಡೋಗ್ತಾಯಿತ್ತು ಆಮೇಲೆ ಲಾಸ್ಟಿಗೆ ಊಟ ಮಾಡಲಿಕ್ಕೆ. ನಾನು ಮಾಡ್ತಿರೋ ವೀಡಿಯೋ ನಿಮಗೆಲ್ಲ ಇಷ್ಟ ಆಯ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತು ಪಾಪು ಮಂಕಿ ಅಂತೂ ಚೆನ್ನಾಗಿತ್ತು ನೋಡೋಕ್ಕೆ, ತುಂಬ ಕ್ಯೂಟಾಗಿತ್ತು ಪಾಪು ಮಂಕಿ. ಪಾಪು ಮಂಕಿನೂ ಅಷ್ಟೇ ಲಾಸ್ಟಿಗೆ ಹೋಗಿ ತಿಂತಾಯಿತ್ತು. ಫಸ್ಟ್ ಏನು ಬರಲಿಲ್ಲ ಅದು, ಇದು ದೊಡ್ಡದೇ ತಿಂತಾಯಿತ್ತು. ಫಸ್ಟ್ ಅದು ಯಾಕೋ ಹಿಂದೆ ಕೂತಿತ್ತು ಅದು, ಮತ್ತು ಇನ್ನೊಂದು ಆಮೇಲೆ ಪಾಪು ಮಂಕಿ ಬಂದ್ಬಿಟ್ಟು ನಿಧಾನಕ್ಕೆ ಹತ್ರ ಬಂದು ಅದು ತಿನ್ನೋಕ್ಕೆ ಟ್ರೈ ಮಾಡ್ತು. ಇದೇನು ಎದುರಿಸ್ತಿರ್ಲಿಲ್ಲ, ಆದರೂ ಬಂದು ಅದು ತಿಂತಾ ಇರಲಿಲ್ಲ. ಆಮೇಲೆ ಬಂದು ನಿಧಾನಕ್ಕೆ ತಿಂತು. ಈ ಹಬ್ಬ ಟೈಮಲ್ಲಿ ಇವರಿಗೆಲ್ಲ ಒಳ್ಳೆ ಊಟ ಸಿಗುತ್ತೆ. ಅದು ಚೆನ್ನಾಗಿ ತಿಂತಾಯಿತ್ತು, ಎಂಜಾಯ್ ಮಾಡ್ಕೊಬಿಟ್ಟು. ನಮಗಂತೂ ಇದನ್ನು ನೋಡೋಕ್ಕೆ ಖುಷಿ ಆಯ್ತಿತ್ತು ನಿಜವಾಗ್ಲೂ. ಆದರೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಭಯ ಆಯ್ತಿತ್ತು, ಎಲ್ಲಿ ಮೇಲೆ ಬಂದ್ಬಿಡುತ್ತೆ ಅಂತ. ಅಂತೂ ಎಲ್ಲ ತಿನ್ಕೊಬಿಟ್ಟು ಮೆತ್ತಕ್ಕೆ ಸೈಡಲ್ಲಿ ಹೋಯ್ತು. ನಮ್ಮನೆ ಅಂತ ಅಲ್ಲ, ಎಲ್ಲರ ಮನೇಲೂ ಹೀಗೆ ತಿನ್ಕೊಂಡು ಬಂದಿದ್ದಾವೆ. ನೋಡಿ, ಈಗ ಪಾಪು ಮಂಕಿನೂ ತಿಂತಾ ಇದೆ. ತಿಂದ್ಬಿಟ್ಟು ಆ ಕಡೆಗೆ ನಿಧಾನಕ್ಕೆ ಹೋದ್ವು. ಆವಾಗ ನಮಗೆ ಸ್ವಲ್ಪ ಸಮಾಧಾನ ಆಯಿತು, ಸದ್ಯ ಕೆಳಗಡೆ ಇಳಿನಿಲ್ಲ, ಹಿಂದಕ್ಕೆ ಹೋಗ್ಬಿಟ್ವು. ಕೆಳಗಡೆ ಬಂದುಬಿಟ್ಟಿದ್ರೆ ನಮ್ಮ ಮೇಲೆ ಎಗರ್ಬಿಡ್ತಾಯಿದ್ವು. Thank you friends.